Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಅಳತೆ ಬ್ಲೌಸಿಂದ ಅಳತೆ ತೆಗೆದು ಲೈನಿಂಗ್ ಬ್ಲೌಸನ್ನು ಯಾವ ರೀತಿ ವಿತ್ ಲೈನಿಂಗ್ ಸ್ಟಿಚ್ ಮಾಡುವಾಗ ನಾವು ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಕೊನೆವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆ ವಿಡಿಯೋನ ಫುಲ್ ವಿಡಿಯೋ ನೋಡಿ. ಬೇಗನೆ ಸ್ಟಾರ್ಟ್ ಮಾಡಿ ಬೇಗನೆ ಮುಗಿಸೋಣ. ಆದಷ್ಟು ಕೊನೆವರೆಗೂ ವಿಡಿಯೋನ ಎಲ್ಲೂ ಮಿಸ್ ಮಾಡ್ದಂತೆ ನೋಡಿ ಅಂತ ಹೇಳ್ತಾ ಬನ್ನಿ. ಈಗ ಅಳತೆ ಬ್ಲೌಸಿಂದ ಅಳತೆಯನ್ನು ಹೇಗೆ ತೆಗೆಯೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಹುಕ್ ಪಟ್ಟಿ ಇರುತ್ತೆ ನೋಡಿ, ಹುಕ್ ಪಟ್ಟಿಯಿಂದ ಇಲ್ಲಿ ನೋಡಿ, ಇಲ್ಲಿ ಏನು ಸ್ಟಿಚ್ ಇದೆಯಲ್ಲ ಆ ಸ್ಟಿಚ್ಚಿಂದ ಆ ಸ್ಟಿಚ್ಚಿಗೆ ಇಟ್ಕೋಬೇಕು. ಆ ಸ್ಟಿಚ್ಗೆ ಇಟ್ಕೊಂಡು ಇಲ್ಲಿ ಹುಕ್ ಪಟ್ಟಿ ಏನಿದೆ ಅಲ್ಲಿವರೆಗೂ ತೆಗೆದಾಗ ನೋಡಿ, ಇದು ನಮಗೆ 9.5 ಇಂಚು, 9.5ಯನ್ನು 4 ಭಾಗ ಆ್ಯಡ್ ಮಾಡಿ 3 ಭಾಗ ಅದ್ರ ಜೊತೆಗೆ ಆ್ಯಡ್ ಮಾಡಿದಾಗ ನಮಗೆ 38 ಎದೆ ಸುತ್ತಳತೆಯ ಬ್ಲೌಸ್ ಇದು. ಈಗ ನೋಡಿ 9.5 ರೆಡಿ ಇದೆ, ನಮ್ಗೆ 11.5 ಬೇಕಾಗತ್ತೆ. ಇದನ್ನು ಈ ರೀತಿ ಫೋಲ್ಡಿಂಗನ್ನು ಲೈನಿಂಗ್ ಮೇಲೆ ಕಟಿಂಗ್ ಮಾಡಿ ತೋರಿಸ್ತಿದ್ದೀನಿ ನಾನು, ಕಾಣಿಸ್ತಿದೆಯಾ? ಇಲ್ಲಿ ನೋಡಿ, ಈಗ ಇದನ್ನು ಕಟ್ ಮಾಡ್ಕೊಂಬಿಡೋಣ. ಈಗ ಇಲ್ಲಿಗೆ ಕಟಿಂಗನ್ನು ಮಾಡ್ಕೊಂಬಿಡೋಣ. ನೋಡಿ, ಈಗ ಈ ಕಟಿಂಗ್ ಆದ ನಂತರ ಇದನ್ನು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡಿಂಗನ್ನು ನೀಟಾಗಿ ಕಲ್ತ್ಕೋಬೇಕು ಬಿಗಿನರ್ಸು. ನಾವು ಯಾವ ರೀತಿ ಫೋಲ್ಡಿಂಗ್ ಮಾಡ್ಕೋತೀವಿ ಅದ್ರ ಮೇಲೆ ನಾವು ಸ್ಟಾರ್ಟಿಂಗ್ ಫೋಲ್ಡಿಂಗನ್ನೇ ತಪ್ಪು ಮಾಡಿಬಿಟ್ರೆ ನಮಗೆ ಬ್ಲೌಸ್ ಕಟಿಂಗ್ ನೀಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಫೋಲ್ಡಿಂಗ್ ಏನು ಮಾಡ್ತೀವಲ್ಲ, ಫೋಲ್ಡಿಂಗು ನೀಟಾಗಿರಬೇಕು. ನೋಡಿ, ಒಂದೇ ಸಮವಾಗಿ ನೀಟಾಗಿ ಮುಡ್ಚ್ಕೋಬೇಕು ನೀವು. ಈಗ ನೋಡಿ, ಲೆಂತನ್ನು ತೆಗೆಯುವಾಗ ಹಿಂದೆ ಬ್ಲೌಸನ್ನು ಹಿಂದೆ ಹಿಂಗೆ ಈ ರೀತಿ ಹಾಕ್ಕೊಂಡು ಇಲ್ಲಿಂದ ನೋಡಿ, ಇಲ್ಲಿಂದ ಈ ರೀತಿ ಇಟ್ಕೋಬೇಕು. ಇಲ್ಲಿ ನೋಡಿ, ರೆಡಿ ಇದು ಬಂದು 15 ಇಂಚಿದೆ. ನಾವು 1 ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳೋಣ, 16 ಇಂಚು. ಯಾಕೆ ಅಂದರೆ ಮೇಲ್ಗಡೆ ಹಾಫ್ ಇಂಚು ಕೆಳಗಡೆ ಹಾಫ್ ಇಂಚು ಹೋಗುತ್ತೆ, ಅದಕ್ಕೋಸ್ಕರ 16 ಇಂಚು ರೆಡಿಯನ್ನು ಇಟ್ಕೊಳ್ಳೋಣ. ನೋಡಿ, 16 ಇಂಚು ರೆಡಿ ಇದೆ. ಈಗ ನಾವು ಇದನ್ನು ಸ್ವಲ್ಪ ಮೇಲ್ಗಡೆ ಎಳ್ಕೋಬೇಕು. ಮುಂದೆ ಪೀಸ್ ಏನಿದೆಯಲ್ಲ ಮೇಲ್ಗಡೆ ಎಳ್ಕೋಬೇಕಾಗತ್ತೆ. ಈಗ ನೋಡಿ, ರೆಡಿ 16 ಇಂಚಿದೆ. ಮುಂದೆ ನಾವು ಎಷ್ಟು ಇಂಚನ್ನು ಎಕ್ಸ್ಟ್ರಾ ಇಟ್ಕೋಬೇಕು ಅಂತಂದರೆ ನಮಗೆ 16 ಕೆಳಗಡೆ ಇದ್ದರೆ ಮೇಲ್ಗಡೆ ನಾವು 1.5 ಇಂಚನ್ನು ಎಕ್ಸ್ಟ್ರಾ ಇಟ್ಕೋಬೇಕಾಗತ್ತೆ. ನೋಡಿ, 16 ಇಂಚಿದೆ, 1.5 ಅಂದರೆ 17.5 ಆಗುತ್ತೆ. 17.5ಗೆ ಇಲ್ಲಿ ಒಂದು ಮಾರ್ಕನ್ನು ಮಾಡಿದ್ದೀನಿ. ಇಲ್ಲೂ ಅಷ್ಟೇ 17.5ಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಕ್ರಾಸ್ ಬೆಲ್ಟನ್ನು ಫಸ್ಟು ಕಟ್ ಮಾಡಿ ತೆಗೆದುಬಿಡೋಣ. 4 ಇಂಚು ಈ ಕಡೆ ಸೈಡಲ್ಲಿ, ಇಲ್ಲಿ ನಾವು 4 ಇಂಚು ಇಟ್ಟಾಗ ಇಲ್ಲಿ 1 ಇಂಚನ್ನು ಕಡಿಮೆ ಮಾಡಿಕೊಂಡು 3 ಇಂಚನ್ನು ಇಡಬೇಕಾಗತ್ತೆ. ಫಸ್ಟು ನಾನು ಇದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ ನಾನು. ನೋಡಿ, ಈ ಪೀಸನ್ನು ಎಲ್ಲ ಅಡ್ಜಸ್ಟ್ ಮಾಡ್ತೀರಾ ಅಂದರೆ ನಾವು ನೆಕ್ ಪೀಸಲ್ಲಿ ಆಗ್ಬೋದು ಅಥವಾ ನೋಡಿ, ಇದು ತೆಗೆದಾಯಿತು. ಈಗ ವಿಡ್ತು, ಲೆಂತು, ವಿಡ್ತು ಎಲ್ಲ ಸಿಕ್ಕಿದೆ. ಕ್ರಾಸ್ ಬೆಲ್ಟು ರೆಡಿ ಇದೆ. ಈಗ ನಾವು ಶೋಲ್ಡರ್ ಪಟ್ಟಿ ವಿಡ್ತು ಮತ್ತು ಶೋಲ್ಡರ್ ಹತ್ರ ಎಷ್ಟು ಬಿಡಬೇಕು ಏನು ಅನ್ನೋದನ್ನು ಇಲ್ಲಿ ನೋಡ್ಕೊಳ್ಳೋಣ. ನೀಟಾಗಿ ಈ ರೀತಿ ಬ್ಲೌಸನ್ನು ಹಾಕೋಬೇಕು. ಅಳತೆ ಬ್ಲೌಸನ್ನು ನೀಟಾಗಿ ಈ ರೀತಿ ಇಟ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಆ ಕಡೆಯಿಂದ ಈ ಕಡೆಗೆ ಎಷ್ಟು ಬರುತ್ತೆ, 11 ಇಂಚಿದೆ. 5.5 ನಾವು ಇದನ್ನು ತೆಗೆಯೋಣ. ಎಷ್ಟು? 5.5 ಇಂಚು. 11ರಲ್ಲಿ ಅರ್ಧ ಅಂದರೆ ನಮ್ಗೆ 5.5 ಬರುತ್ತೆ. ಇಲ್ಲೇ ಹಾರ್ಮೋಲನ್ನು ನೋಡ್ಕೊಂಬಿಡೋಣ ಎಷ್ಟಿದೆ ಅಂತೇಳಿ. ನೋಡಿ, 5.5 ಇದೆ ನಮಗೆ. ನಾವು ಹಾಫ್ ಇಂಚನ್ನೇ ಇಟ್ಕೊಂಡ್ರೆ 6 ಇಂಚ್ ಆಗತ್ತೆ. ಯಾಕೆಂದರೆ ಇಲ್ಲಿ ಹೋಗುತ್ತೆ, ಮೇಲೆ ಸ್ಟಿಚಿಂಗ್ ಹೋಗುತ್ತೆ, ಇಲ್ಲಿ ಕೆಳಗಡೆ ಸ್ಟಿಚಿಂಗ್ ಹೋಗುತ್ತೆ. ಅದಕ್ಕೋಸ್ಕರ ಇದು 6 ಇಂಚನ್ನು ಇಡ್ತಿದ್ದೀನಿ. ಇಲ್ಲಿ ಫ್ರಂಟ್ ನೆಕ್ ಬಂದು ನೋಡಿ 7 ಇಂಚನ್ನು ಫ್ರಂಟ್ ನೆಕ್ ಇಡ್ತಿದ್ದೀನಿ ನಾನು. ಈಗ ಇಲ್ಲಿ ನಾವು ಇಲ್ಲಿಂದ ಇಲ್ಲಿಗೆ 5.5 ಇಂಚನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾವು 2 ಇಂಚು, 2.25 ಇಂಚಿಗೆ ಇಟ್ಕೊಳ್ಳೋಣ. ಈ 2.5 ಏನಕ್ಕೆ ಇಡ್ಬೋದು, ಶೋಲ್ಡರ್ ಡ್ರಾಪ್ ಆಗೋ ಕಾರಣದಿಂದ 2.25 ಅಂತ ಇಡ್ತಾಯಿದ್ದೀನಿ ನಾನು. ಪುನಃ ಇಲ್ಲಿ 6 ಇಂಚು, 6 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ 1.5 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಈ 3 ಪಾಯಿಂಟ್ ಇಲ್ಲೇನಿದೆ 3 ಇಂಚು ಮತ್ತು ಇಲ್ಲಿ 9.5 ಇಂಚನ್ನು ಮಾರ್ಕನ್ನು ಮಾಡಿಕೊಂಡು ನೋಡಿ ಈ ರೀತಿ ಕ್ರಾಸಾಗಿ ಈ ರೀತಿ ಹಾಕ್ಕೊಳ್ಳೋದು. ಹಾಕ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಹಾಫ್ ಇಂಚ್ ಈ ಕಡೆಗೆ ತಗೊಳ್ಳೋಣ. ತಗೊಂಡು ಇಲ್ಲಿ 1 ಇಂಚು ಈ ರೀತಿ ಶೇಪ್ಗೆ, ಇದು ಶೇಪ್ಗೆ ಬರುತ್ತೆ. ಮತ್ತು ಇಲ್ಲಿ ನಾನು ಹೇಳಿದ್ನಲ್ಲ 7 ಇಂಚು, 7 ಇಂಚ್ಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಇಲ್ಲಿ 2.5ವರೆಗೂ ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ಈಗ ಮೇಲಿಂದ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಂಬಿಡೋಣ. ಈಗ ಇಲ್ಲಿ ನಮಗೆ ಎಷ್ಟು ಉಳ್ಕೊಂತು ಅಂದರೆ 3.5 ಇದೆ. ನಮಗೆ 2.75ವರೆಗೂ ಪಟ್ಟಿ ಉಳ್ಕೊಳ್ಳುತ್ತೆ ನಮಗೆ. ಈಗ ಇಲ್ಲಿ ನಾವು ಒಂದು ಕ್ರಾಸಾಗಿ ರೌಂಡಾದರೂ ಹಾಕೋಬೋದು, ನಿಮ್ಗೆ ಯಾವ್ದು ಬರುತ್ತೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಶೇಪನ್ನು ಕೊಟ್ಕೋಬೋದು. ಇಲ್ಲಿ ನೋಡಿ ಈ ರೀತಿ ಇದಾಯ್ತಲ್ವ. ಈಗ ವೇಸ್ಟ್ ನಮಗೆ ಸೊಂಟದ ಸುತ್ತಳತೆ ಎಷ್ಟು ಬೇಕು ಅಂತ ನೋಡ್ಕೊಳ್ಳೋಣ. ಸೊಂಟದ ಸುತ್ತಳತೆ ನೋಡೋದು ಹೇಗೆ ಅಂದರೆ ನೋಡಿ, ಕಾಜಾಪಟ್ಟಿ ಏನಿದೆ ಆ ಕಾಜಾಪಟ್ಟಿ ಬಿಟ್ಟು ಇಲ್ಲಿಂದ ಅಳತೆಯನ್ನು ತಗೊಳ್ಳೋದು.
ಫುಲ್ಲು ಬ್ಲೌಸ್ ಅಳತೆಯನ್ನು ತಗೊಳ್ಳೋಣ. ಅದರಲ್ಲಿ ನಾಲ್ಕನೇ ಒಂದು ಭಾಗ ನೋಡಿ 35.5 ಇದೆ. ಅದನ್ನು ನಾಲ್ಕನೇ ಒಂದು ಭಾಗ ಮಾಡೋಣ. ನೋಡಿ, 35, 17.5 ಬಂತು. 17.5 ಅರ್ಧ ಮಾಡಿದಾಗ ನೋಡಿ ನಮಗೆ ಇಲ್ಲಿ 8.5 ಬರ್ತಿದೆ. ನಮಗೆ ವೇಸ್ಟ್ ಈಗ ಗೊತ್ತಾಗತ್ತೆ. ನಮಗೆ ವೇಸ್ಟ್ ಅಳತೆ ನಮಗೆ 8.5 ಪ್ಲಸ್ 1 ಇಂಚನ್ನು ಎಕ್ಸ್ಟ್ರಾ ತಗೋಬೇಕು ಟಕ್ಸ್ಗೆ. 8.5 9.5ಗೆ ನಮಗೆ ಮಾರ್ಕ್ ಆಯಿತು. ಈಗ ಇಲ್ಲಿಂದ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಗೆರೆಯನ್ನು ಹಾಕ್ಕೊಂಡು ಈಗ ಕಟಿಂಗನ್ನು ಮಾಡ್ಕೊಳ್ಳೋಣ. ಈಗ ನೋಡಿದ್ರಲ್ಲ, ಇದು ವೇಸ್ಟ್ ಬಂದು 8.5 ಪ್ಲಸ್ 2 ಇಂಚು, ಇದು ಬಂದು 6, ಇದು ಬಂದು 2 ಕಾಲು, ಇದು 5.5, ಇಲ್ಲಿ ಬಂದು 3.5 ಉಳ್ಕೊಂಡಿದೆ. ನೋಡಿ, ಇಷ್ಟು ನಮಗೆ ಇದರಲ್ಲಿ ಸಿಗ್ತಾ ಇರುವಂಥ ಮೆಜರ್ಮೆಂಟು.